ನಮಗೆ ಮಾತ್ರ ಕರೆದ್ರಿ. ಬಸವರಾಜ ಬೊಮ್ಮಾಯಿ ಕರೆದ್ರ ಅಬೆಟರ್ ಅಂತ, ಸುಧಾಕರ್ ಕರೆದ್ರ? ಏನು ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ತಕ್ಕಂಥದ್ದಲ್ಲ. ದಯಮಾಡಿ ಇಂಥ ವಿಚಾರಗಳಲ್ಲಿ ಯಾರು ರಾಜಕೀಯ ಮಾಡಬಾರದು.
ಅಲ್ಲ, ನೀವು ಮುಖ್ಯಮಂತ್ರಿಗಳು, ನಾ ಹೇಳೋದು ಒಪ್ಕೊಂತೀನಿ. ಅವರು ಚಾಮರಾಜನಗರ ಹೇಳಿದ್ರು ಆಕ್ಸಿಜನ್ ಬಗ್ಗೆ. ಸುರೇಶ್ ಕುಮಾರ್ ಅವ್ರದ್ದು ಕ್ಯಾಬಿನೆಟ್ ವಿಚಾರವಾಗಿ ನಾನು ಇದ್ದೆ ಅಲ್ಲಿ ಕ್ಯಾಬಿನೆಟಲ್ಲಿ. ಅವರು ಏನು ಹೇಳಿದಾರೋ ಅದು ಸತ್ಯ ಹೇಳಿದ್ದಾರೆ. ನಾನು ಮುಖ್ಯಮಂತ್ರಿಗೆ ನಾನು ಹೇಳೋವಂಥದ್ದು ಸರಿ, ಅಲ್ಲಾಯ್ತಲ್ಲ ಆಕ್ಸಿಜನ್ ಘಟನೆ, ಅವರೆಲ್ಲರ ಮನೆಗೂ ನೀವು ಹೋದ್ರಿ, ಅವರೆಲ್ಲರಿಗೂ ಒಂದೊಂದು ಲಕ್ಷ ಕೊಡ್ತೇವೆ ಅಂತ
ಈಗ
ಆಯ್ತು, ಮತ್ತೆ ಮಾತಾಡ್ಬೋದು ಈಗ.
ಡಿ.ಕೆ. ಶಿವಕುಮಾರ್ ಹೋಗಿ ಕಣ್ಣೀರು ಹಾಕಿದ್ರು.
ಹೌದು,
ಈ 11 ಜನ ಸತ್ರಲ್ಲ, ಅವ್ರ ಮನೆ ಯಾಕೆ ಹೋಗ್ಲಿಲ್ಲ ನೀವು?
ನಾನು 25 ಲಕ್ಷ ರೂಪಾಯಿಗಳು ಕೊಟ್ಟಿದ್ದೀನಿ.
ಯಾರು ಹೋಗಿಲ್ಲ? ಎಲ್ಲಿ ಹೋಗಿದ್ದೀರ? 11 ಜನದ ಮನೆ ಯಾರು ಹೋಗಿದ್ದೀರ ಹೇಳಿ? ಮನೆ ಮನೆಗೆ ಹೋಗಿದ್ದೀರಾ? 29 ಮನೆ ಇಲ್ಲೆಲ್ಲಿ ಹೋಗಿದ್ದೀರಾ?
25 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಪ್ರತಿಯೊಬ್ಬರಿಗೆ.
ಎಲ್ಲಿ ಹೋಗಿದ್ದೀರಾ ಹೇಳಿ?
ಪ್ರತಿಯೊಬ್ಬರು ಕೂಡ ರಿಸೀವ್
ಆಯ್ತು, ಈಗ
ಇಲ್ಲಿ ಹೋಗಿಲ್ಲ.
ಮಾಡ್ಕೊಂಡಿದ್ದೀನಿ, ಚೆಕ್ ಮೂಲಕ ಕೊಟ್ಟಿದ್ದೀನಿ.
ಆಯ್ತು, ಯಾಕೆ ಮಾತಾಡ್ತೀರಿ?
ಕೂತ್ಕೊಳ್ಳಿ.
ಕನ್ಸರ್ನ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎಲ್ಲ ಕಡೆ ಹೋಗಿದೆ. ಓಕೆ ಸುಧಾಕರ್, ಸುರೇಶ್,
ಎಲ್ಲ ಹೋಗಿದ್ರಿ, ಎಲ್ಲ ಆಲ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎಲ್ಲ ಅವ್ರವ್ರ ಜಿಲ್ಲೆ ಹೋಗಿದ್ರಿ ಸಭಾಧ್ಯಕ್ಷ.
ಸುಧಾಕರ್, ಸುರೇಶ್ ಅವರು ಸಿಎಂ ಮಾತಾಡ್ಲಿ. ಆಯ್ ಸಮ
ಹೋಗಿಲ್ಲ ಅಂದ್ರೆ ಸುಳ್ಳು ಕೇಳ್ಬೇಕು. ನಾವು ಹೋಗಿದ್ವಿ, ನಾನು ಹೋಗಿದ್ದೆ, ಸುಧಾಕರ
ರೂಪ ಅವರೇ, ಸಿಎಂ
ಪಾಪ ಅವ್ರಿಗೆ
ಹೋಗಿದ್ದ.
ಮಾತಾಡ್ಲಿ.
ಗೊತ್ತಿಲ್ಲ, ಗೊತ್ತಿಲ್ಲ ಬಿಡಪ್ಪ, ಗೊತ್ತಿಲ್ಲ ಗೊತ್ತಿಲ್ಲ. ಶಿವಮೊಗ್ಗದಲ್ಲಿ ಮಿನಿಸ್ಟ್ರಿಗೆ ಹೇಳಿದ್ದೆ ನಾನು, ಎಲ್ಲ ಶಿವಮೊಗ್ಗ ಮಿನಿಸ್ಟರ್ ಹೊಂಟೋದ್ರ. ಆಮೇಲೆ ಬೆಂಗಳೂರಿನಲ್ಲಿ ನಮ್ಮ ಮಿನಿಸ್ಟ್ರ್ ಕಳಿಸಿದ್ದೆ ನಾನು. ಆಮೇಲೆ ಸತ್ತ ಕುಟುಂಬದವರಿಗೆ 25 ಲಕ್ಷ ರೂಪಾಯಿ ಪರಿಹಾರವಾಗಿ ಕೊಟ್ಟಿದ್ದೀವಿ. ಮತ್ತೆ ಎಲ್ಲರೂ ಕೂಡ ಚೆಕ್ ಈಸ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಚೆಕ್ ಈಸ್ಕೊಂಡಿದ್ದಾರೆ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಯಾರೂ ಕೂಡ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಅವತ್ತು ಕಾಲದಲ್ಲಿ ಕಾಲ್ತುಳಿತಕ್ಕೆ ಸತ್ತವರು. ಇತ್ತೀಚೆಗೆ ಜನವರಿನಲ್ಲಿ ಕುಂಭಮೇಳದಲ್ಲಿ 39 ಜನ ಸತ್ರು. ಎಂತವನು ಆದಿತ್ಯನಾಥ್, ಯೋಗಿ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ?
ಯೋಗಿ ರೈಲ್ವೆ ಸ್ಟೇಷನ್ ಅಲ್ಲಿ ಬೇರೆ ರೈಲ್ವೆ ಸ್ಟೇಷನ್ ಸತ್ರು,
ರೈಲ್ವೆ ಸ್ಟೇಷನ್ ಸತ್ರು ಕುಂಭಮೇಳದಲ್ಲಿ.
ಅದೇ ಕುಂಭಮೇಳ ವಿಚಾರ.
ಇತ್ತೀಚೆಗೆ ಓಲಿ ಅದು ಬಿಡಿ, ಇತ್ತೀಚೆಗೆ ಗುಜರಾತ್ನಲ್ಲಿ ಒಂದು ಏರ್ ಇಂಡಿಯಾದವರು ಹೋಗಿ 264 ಜನ ಸತ್ರು, ರಾಜೀನಾಮೆ ಕೊಟ್ರ?
ಎಲ್ಲಿಂದ ಎಲ್ಲಿಗೆಲ್ಲ ಏನ್ ಜನ ಅವ್ರೇನ್ ಮನುಷ್ಯರಲ್ವಾ?
ಯಾಕೆ ಏನಾಗಿದೆ?
ಸತ್ತೋದವರೆಲ್ಲ ಮನುಷ್ಯರಲ್ವಾ? ಸತ್ತೋದವ್ರು ಮನುಷ್ಯರಲ್ವಾ? ಏ ಅದು
ಆಯ್ತು ಚನ್ನಬಸಪ್ಪ ಕೂತ್ಕೊಳ್ಳಿ.
ಅವು ಲಾಲ್ ಬಹದ್ದೂರ್ ಶಾಸ್ತ್ರಿ ರೈಲ್ವೆ ಆಕ್ಸಿಡೆಂಟ್ ಅಲ್ಲಿ ಯಾಕೆ ರಾಜೀನಾಮೆ ಕೊಟ್ರು?
ಆಯ್ತು ಚನ್ನಬಸಪ್ಪ ಕೂತ್, ಎಲ್ಲ ಗೊತ್ತಿದೆ ಅವ್ರೆ.
ಏ ಕೂತ್ಕೊಳ್ರಿ. I am not yielding,
ಎಲ್ಲದಲ್ಲೂ ರಾಜಕಾರಣ ಮಾಡ್ತೀವಿ ಅಂತ
ಆಯ್ತು ಚನ್ನಬಸಪ್ಪ, Gururaj
I am not yielding.
ಹೇಳ್ತಾರೆ.
ಅವ್ರು ಮಾತಾಡ್ತಿದ್ದಾರೆ ಈಗ, ನೀವ್ ಯಾಕೆ ಮಾತಾಡ್ತೀರಿ?
ಎಲ್ಲದಲ್ಲೂ ರಾಜಕಾರಣ ಮಾಡ್ತೀವಿ ಅಂತ ಹೇಳ್ತಾರೆ.
ಆಯ್ತು ಕೂತ್ಕೊಳ್ಳಿ
ಚಾಮರಾಜನಗರದಲ್ಲಿ 36 ಜನ ಸತ್ತಾಗ ಭಾರತ್ ಜೋಡೋ ಯಾತ್ರೆಯಲ್ಲಿ ಸರ್ಕಾರಿ ನೌಕರಿ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿರ್ತಕ್ಕಂಥವ್ರು ಇವರು.
ಚನ್ನಬಸಪ್ಪ, ಕೂತ್ಕೊಳ್ಳಲ್ಲ. ಆಯ್ತು
ಸರ್ಕಾರ ಬಂದು 2.5 ವರ್ಷ ಆದ್ರೂ ಚಾಮರಾಜನಗರದ 36 ಜನಕ್ಕೆ ಸರ್ಕಾರಿ ನೌಕರಿ ಕೊಟ್ಟಿಲ್ಲ.
ಆಯ್ತು ಆಯ್ತು ಕೂತ್ಕೊಳ್ಳಿ.
ಇವ್ರು ರಾಜಕಾರಣ ಮಾಡ್ತಾ ಇರ್ತಕ್ಕಂಥವ್ರು ಬಿಜೆಪಿ ಅಲ್ಲ.
ಗುರುರಾಜ್
ಸರ್ಕಾರಿ ಸೌಮ್ಯದ ವಿಮಾನಗಳೆಲ್ಲ ಆ ಕಡೆ ಆಕ್ಸಿಡೆಂಟ್ ಆಗ್ತದವು.
ಹಾವೇರಿನಲ್ಲಿ ಗೊಬ್ಬರ ಕೇಳಿದಾಗ
ಇಲ್ಲಿ ಮಾತಾಡಿದ ಸಿಎಂ ಅವ್ರು ಕೂತ್ಕೊಳ್ಳಿ.
ಸರ್ಕಾರಿ
ಇಬ್ಬರು ರೈತನ ಗೋಲಿ ಬಾರ್ ಮಾಡಿ
ಮಾನ್ಯ ಸಭಾಧ್ಯಕ್ಷರೇ,
ಭೀಮರಾಯ್ ರಂಗನಾಥ್
ಸುಟ್ಟಾಕಿದ್ರಿ, ಸಾಯಿಸಿದ್ರಿ.
ಬಿಜೆಪಿ ರಾಜಕಾರಣ ಮಾಡ್ತೀವಿ ಅಂತ ಹೇಳ್ತಾರೆ.
ಆಗ ಯಾಕೆ ರಾಜೀನಾಮೆ ಕೊಟ್ರ?
ಭಾರತ್ ಜೋಡೋ ಯಾತ್ರೆ ಸಂದರ್ಭದಲ್ಲಿ
ಆಯ್ತು
ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ರ?
ಚಾಮರಾಜನಗರದಲ್ಲಿ 36 ಜನಕ್ಕೆ ಸರ್ಕಾರಿ ನೌಕರಿ ಕೊಡ್ತೀವಿ ಅಂತ
ನಿಮ್ಮ ವಿಮಾನ ಮೊದ್ಲು
ಆಯ್ತು, ಅದು ಮತ್ತೆ
ಹೇಳಿದ್ರು.
ನೀವು ರಾಜೀನಾಮೆ
ಮಾತಾಡೋದು ಮುಗಿಲಿ ಈಗ,
ಸರ್ಕಾರ ಬಂದು 2.5
ಕೊಟ್ರ?
ರಿಪ್ಲೈ ಮುಗಿಲಿ.
ವರ್ಷ ಆದ್ರೂ ಒಂದು ಸರ್ಕಾರಿ ನೌಕರಿ ಕೊಟ್ಟಿಲ್ಲ.
ಆಯ್ತು, ರಿಪ್ಲೈ ಮುಗಿಲಿ,
ಇವರು ರಾಜಕಾರಣ ಮಾಡ್ತಕ್ಕಂಥದ್ದು
ರಾಜೀನಾಮೆ ಕೊಟ್ರ?
ರಿಪ್ಲೈ ಮುಗಿಲಿ, ಮತ್ತೆ ಮಾತಾಡಿ.
ಕಾಂಗ್ರೆಸ್ ಅವರು, ಬಿಜೆಪಿ ಅವರಲ್ಲ.
ಬೇಲೂರ್
ತಪ್ಪಾಯ್ತು ಅಂತ ಹೇಳಿದ್ರ?
ತುರ್ಯಾಲ್ ಕೂತ್ಕೊಳ್ಳಿ.
36 ಜನಕ್ಕೆ ಸರ್ಕಾರಿ ನೌಕರಿ ಕೊಟ್ರೆ ಹಾಗಾದ್ರೆ ರಾಜಕಾರಣ ಮಾಡ್ತಕ್ಕಂಥದ್ದು ಇವರು.
ಆಯ್ತು ಕೂತ್ಕೊಳ್ಳಿ. ತುರ್ವ್ಯಾಲ್ ತುರ್ವ್ಯಾಲ್
2006ರಲ್ಲಿ ರಾಜ್ಕುಮಾರ್ ಅವರು ಮೃತಪಟ್ಟರು.
ಕೂತ್ಕೊಳ್ಳಪ್ಪ ತುರ್ವ್ಯಾಲ್.
7 ಜನ ಸತ್ತೋದ್ರು ಗೋಲಿಬಾರ್ನಲ್ಲಿ. ಆಗ ಕುಮಾರಸ್ವಾಮಿ ಮುಖ್ಯಮಂತ್ರಿ, ಮಿಸ್ಟರ್ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ. ರಾಜೀನಾಮೆ ಕೊಟ್ರ? ರಾಜೀನಾಮೆ ಕೊಟ್ರ? ತಪ್ಪಾಯ್ತು ಅಂತ ಹೇಳಿದ್ರ?
ಆಯ್ತು ಆಯ್ತಪ್ಪ, ಆಯ್ತು ಕೂತ್ಕೊಳ್ಳಿ ಈಗ.
ನೀವಿರ್ಲೇ ಇಲ್ಲ, ಕೂತ್ಕೊಳ್ರಿ. ನಿಮ್ದೇನ ನೀವೇನಿದ್ರಿ?
ಆಯ್ತು
ಕೂತ್ಕೊಳ್ರಿ ಸುಮ್ಮನೆ.
ಆಯ್ತಪ್ಪ ಕೂತ್ಕೊಳ್ಳಿ ಈಗ.
ಈ ತರ ಏ ಚನ್ನಬಸಪ್ಪ ಕೂತ್ಕೊಳ್ರಿ.
ಆಗಾಗ ಎದ್ದು ಮಾತಾಡ್ಬೇಡಿ. ಆಯ್ತು, ಆಗ ಮಾತಾಡ್ತಾರೆ ನೀವು. ಆಯ್ತು ಸುಮ್ಮನೆ ಕೂತ್ಕೊಳ್ಳಿ. ನೀವ್ಯಾಕೆ ಎದ್ದು ಹೇಳ್ತೀರಿ? ಕೂತ್ಕೊಳ್ಳಿ. ತುರ್ವ್ಯಾಲ್, ಏ ದುರ್ವ್ಯಾಲ್, ಯಾಕೆ ಏನಾಗಿದೆ ನಿಮ್ಗೆ ಇವತ್ತು? ಇಲ್ಲಿ ಮುಖ್ಯಮಂತ್ರಿ ಮಾತಾಡ್ತಾರೆ, ಸುಮ್ಮನೆ ಕೂತ್ಕೊಳ್ಳಿ.
ರೈತರ ಮೇಲೆ ಗುಂಡು, ಗೋಲಿಬಾರ್,
ಬೇಲೆ ಯಾರು ಮಾತಾಡಬೇಡಿ ಅಲ್ಲಿ. ಯಾಕೆ ಅಲ್ಲಿ ಕೂತ್ಕೊಂಡು ಮಾತಾಡ್ತೀರಿ ನೀವು?
ಸಿದ್ದಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ. ಇನ್ನೊಬ್ಬ ಯಾರು ರೈತ?
ಆಯ್ತು.
ನಾವು
ಪುಟ್ಟಪ್ಪ ಹೊನ್ನತ್ತಿ.
ಇವರೆಲ್ಲ ಸತ್ತಾಗ ಎಂಕ್ವೈರಿನೂ ಮಾಡಲಿಲ್ಲ, ತಪ್ಪಾಯ್ತು ಅಂತ ಹೇಳಲಿಲ್ಲ, ರಾಜೀನಾಮೆನೂ ಕೊಡಲಿಲ್ಲ, ವಿಷಾದನೂ ವ್ಯಕ್ತಪಡಲಿಲ್ಲ, ಕ್ಷಮಾಪಣೆನೂ ಕೇಳಲಿಲ್ಲ. ನಿಮಗೆ ನಮಗೆ ಪಾಠ ಹೇಳ್ಕೊಡ್ತೀರಾ ನೀವು?
ಏ ಕೂತ್ಕೊಂಡು ಮಾತಾಡಬೇಡಿ ಅಲ್ಲಿ.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ನಾನು ಕೂಡಲೇ 4ನೇ ತಾರೀಕಿಗೆ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡಿಸ್ದೆ. ನೆಕ್ಸ್ಟ್ ಡೇ 5 ಜನ ಸೀನಿಯರ್ ಪೊಲೀಸ್ ಆಫೀಸರ್ಸ್ನ ಸಸ್ಪೆಂಡ್ ಮಾಡಿದೆ. ಅದನ್ನು ಕೂಡ ಈ ಅಶೋಕ್ ಅವರು ಒಂದು ಕಡೆ ಕ್ರಿಟಿಸೈಸ್ ಮಾಡ್ತಾರೆ, ಇನ್ನೊಂದು ಕಡೆ ಅವ್ರ ಪರ ವಕಾಲತ್ತು ಹಾಕ್ತಾರೆ. ಈಗ ನೋಡಿ, 3ನೇ ತಾರೀಕೆ ಪತ್ರ ಕೊಡ್ತಾರೆ ಅವರು, ಪರ್ಮಿಷನ್ ಕೊಡಿ, ನಾವು ಎರಡೂ ಕಡೆ ಸಂಭ್ರಮಾಚರಣೆ ಮಾಡಬೇಕು ಅಂತ. ಅವರು ಪೊಲೀಸ್ನವರು ಅಲ್ಲೇ ಯಾರು ಗಿರೀಶ್ ಅಂತ ಇನ್ಸ್ಪೆಕ್ಟ್ರು, ಅವನು ಪರ್ಮಿಷನ್ ಕೊಡಲ್ಲ. ಪರ್ಮಿಷನ್ ಕೊಡುವಾಗ ರೈಟಿಂಗ್ನಲ್ಲಿ ಕೊಡಲಿಲ್ಲ, ನಿರಾಕರಿಸಿದ್ದೀವಿ ಅಂತೇಳಿ ರೈಟಿಂಗ್ನಲ್ಲಿ ಕೊಡಲಿಲ್ಲ. ಆಮೇಲೆ ಬೆಳಿಗ್ಗೆ 7:01 RCB ಅವರು, KSCAನವರು ಟ್ವೀಟ್ ಮಾಡ್ತಾರೆ, ಪೋಸ್ಟ್ ಮಾಡ್ತಾರೆ. ಏನಂತ ಅಂತಂದರೆ 7:10ಕ್ಕೊಂದು ಮಾಡ್ತಾರೆ, 7:01, 8 ಗಂಟೆಗೆ ಒಂದು ಮಾಡ್ತಾರೆ. 7:01 ಮಾಡಿದದನ್ನು 16 ಲಕ್ಷ ಜನ ನೋಡಿದ್ದಾರೆ. 8 ಗಂಟೆಯಲ್ಲಿ ಮಾಡಿದ್ದಕ್ಕೆ 3-4 ಲಕ್ಷದ ಚಿಲ್ಲರೆ ಜನ ನೋಡ್ತಾರೆ. ಆಮೇಲೆ 3:10ಕ್ಕೆ ಮಾಡ್ತಾರೆ, ಆಗ 7,10,000 ಜನ ನೋಡ್ತಾರೆ. ಈ ಪೊಲೀಸ್ನವರು ಇಷ್ಟೆಲ್ಲ ಪೋಸ್ಟ್ ಮಾಡಿದ್ರು ಕೂಡ ಯಾಕೆ ಬಿಟ್ಟು ಏನು ಕ್ರಮ ತಗೊಂಡ್ರು? ಏನು ಕ್ರಮ ತಗೊಳ್ಳಿಲ್ಲ. ಅದನ್ನ ಡಿಲೀಟ್ ಮಾಡಿಸ್ತಕ್ಕಂಥ ಪ್ರಯತ್ನ ಮಾಡಲಿಲ್ಲ. ಅವ್ರ ಜೊತೆ ಶಾಮೀಲಾಗಿ ಅವ್ರು ಮಾಡೋಕ್ಕೆ ಬಿಟ್ಬಿಟ್ರು.
ಸರ್, ನೀವು ಸರ್ಕಾರದಿಂದ ಕರ್ದೀರ ಅವ್ರಿಗೆ,
ಬೆಲ್ಲ ಕೂತ್ಕೊಳ್ಳಿ ಅವ್ರೆ, ಆಯ್ತು.
ಆಯ್ತಪ್ಪ, ಕೂತ್ಕೊಳ್ರಿ ಅರವಿಂದ ಬೆಲ್ಲ,
ನೀವೇ ಇನ್ವೈಟ್ ಮಾಡಿರಿ,
ಪ್ರತಿಯೊಂದು ಕೂಡ
ಕೂತ್ಕೊಳ್ಳಿ.
ಪೊಲೀಸರ ಮೇಲೆ ಹಾಕಿದ್ರೆ ಹೆಂಗೀಗ?
ಮಾತಾಡಬೇಡಿ.
ನಾನು ಅಶೋಕ ಮಾತಾಡುವಾಗ ಒಂದು ಮಾತಾಡ್ಲಿಲ್ಲ.
ಬೆಲ್ಲದವ್ರೆ, ಬೆಲ್ಲ
ಇರ್ಲಿ ಸರ್, ಆದ್ರೆ ಇದು ತಪ್ಪ ಹೇಳತ್ತಿರಲ್ಲ ನೀವು.
No, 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 this
DPR secretary, DPR
ಬೆಲ್ಲ is not yield.
is too much,
ನೀವು ಯಾಕೆ ಎದ್ದು
secretary,
DPR secretary
ಮಾತಾಡ್ತೀರಿ?
this is too much.
DPR secretary ಮಾಡೋಳಲ್ಲ
statement ಕೊಟ್ಟು ನೀವು ಎಲ್ಲಿ ಕೊಡ್ತಾರ? ಸರ್ಕಾರ ಕೊಡ್ತೈತಿ,
ಸಿ ಸಿ ಪಾಟೀಲ್ ಅವರು ಯಾಕೆ ಮಾತಾಡ್ತೀರಿ?
ಸರ್, DPR secretary ಮಾಡೋರಲ್ಲ,
ನೀವು ಪೊಲೀಸರ ಮೇಲೆ ಹಾಕಿದ್ರೆ
ಆಯ್ತು, ಅವ್ರು ಆಕ್ಷನ್ ಅವ್ರು ಹೇಳ್ತಾರೆ, ನೀವು ಯಾಕೆ, ನಿಮ್ಗೇನು ಸಮಸ್ಯೆ?
DPR secretary ಯಾಕೆ ಹೇಳಲ್ಲ?
ಅವ್ರು ಆಕ್ಷನ್ ತಗೊಂಡು ಅವ್ರು ಹೇಳ್ತಾರೆ ಯಾಕೆ ತಗೊಂಡಿದ್ದೇವೆ ಅಂತೇಳಿ.
ಅಲ್ಲ, 11 ಜನ ಸತ್ತಿದಾರ, ನನಗೇನು ಸಂಬಂಧ ಇಲ್ಲ ಅಂತೇಳಿ ಸ್ಟ್ಯಾಂಡ್ ತೊಗೊಂಡ್ರೆ ಹೆಂಗ?
ನೀವು ಅದಕ್ಕೆ ಕೌಂಟ್ರ್ ಮಾತಾಡ್ತೀರಿ, ನೀವು ಯಾಕೆ ಕೌಂಟ್ರ್ ಮಾತಾಡ್ತೀರಿ? ಅರೆ, ಏನು ಆಕ್ಷನ್ ಸರ್ಕಾರ ಹೇಳ್ತಾ ಉತ್ತರ ಕೊಡ್ತದೆ, ನೀವು ಯಾಕೆ ಮಾತಾಡ್ತೀರಿ ಮಧ್ಯದಲ್ಲಿ?
ನೀವೆಲ್ಲ ಹೇಳಕ್ ಬೇಕಾಗಿದ್ದೆಲ್ಲ ಹೇಳಿದ್ದೀರಲ್ರಿ, ಕೂತ್ಕೊಳ್ಳಿ ಈಗ ಪ್ಲೀಸ್,
ಅಲ್ಲ ಸರ್, 11 ಜನ
ಈಗ ಅವ್ರು ಯಾಕೆ
ಪ್ಲೀಸ್. ನಾನು I am not
ಸತ್ತಾರ, ನನಗೇನು ಸಂಬಂಧ ಇಲ್ಲ ಅಂತ
ಬೆಲ್ಲದವ್ರೆ ಯಾಕೆ ಸುಮ್ಮನೆ counter ಮಾತಾಡ್ತೀರಿ?
yielding to you, I am not yielding to you.
ಸರ್ಕಾರ ಆಕ್ಷನ್ ತಗೊಂಡ್ರೆ ಯಾಕೆ ತಗೊಂಡು ಹೇಳ್ತಾರೆ, ಅದು ನೀವು ಪ್ರತಿಯೊಂದು ಕೂಡ ಮಾತಾಡೋದಾಗ್ತದ?
ಇನ್ನು ಮುಂದೆ ಇದನ್ನ ಪಾಲನೆ ಮಾಡಿ ಮಾನ್ಯ ಸಭಾಧ್ಯಕ್ಷರೇ, ಇದನ್ನು ಪಾಲನೆ ಮಾಡಿ.
ಯಾರಿಗೇನು ಮಾತಾಡ್ಬೋದು ಬೇಕಾದಾಗೆ
ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಯಾರು ಕೂಡ ಮಾತಾಡಬಾರ್ದು. ಚೀಫ್ ಮಿನಿಸ್ಟರ್ ಮಾತಾಡುವಾಗ ಯಾರು ಕೂಡ ಮಾತಾಡಬಾರ್ದು. ಡೆಪ್ಟಿ ಚೀಫ್ ಮಿನಿಸ್ಟರ್ ಮಾತಾಡುವಾಗ ಮಾತಾಡಬಾರ್ದು. ಮಾಡಿ ಹಂಗೆ
ಮಾಡಿದೇವೆ ಆಲ್ರೆಡಿ.
ಎರಡೂ ಕಡೆಯವರು ಮಾಡಲಿ. ನಾನು ಪೂರ ಭಾಷಣ ಕೇಳಿದ್ದೀನಿ ಅಶೋಕ್ ಅವ್ರದ, ಒಂದು ಶಬ್ದ ಮಾತಾಡಲಿಲ್ಲ ನಾನು. ಕೇಳ್ಬಿಟ್ಟು ಅವ್ರ ಭಾಷಣ ಮುಗಿದ ಮೇಲೆ ಹೋದೆ ನಾನು.